ಮೂಲ ಖಾತೆದಾರರು ಮರಣ ಹೊಂದಿದ ನಂತರದಿಂದ ವಾರಸುದಾರರು ಪೌತಿ ಖಾತೆ ಮಾಡಿಸಿಕೊಳ್ಳದೆ ಸರ್ಕಾರದಿಂದ ಹಲವು ಸವಲತ್ತುಗಳು ಸಿಗುತ್ತಿಲ್ಲ ಎಂದು ತಹಸೀಲ್ದಾರ್ ಮಂಜುನಾಥ್ ತಿಳಿಸಿದರು. ಅವರು ತಾಲೂಕಿನ ಗಾವಡಗೆರೆ ಗ್ರಾಮದಲ್ಲಿ ಶುಕ್ರವಾರ ನಡೆದ ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮದಲ್ಲಿ ರೈತರನ್ನ ಉದ್ದೇಶಿಸಿ ಮಾತನಾಡಿದರು. ಘನ ಸರ್ಕಾರ ಈ ತಾಲೂಕನ್ನು ಬರಗಾಲ ಎಂದು ಘೋಷಿಸಿದ್ದು ಪೌತಿ ಖಾತೆ ಮಾಡಿಸಿಕೊಳ್ಳದವರಿಗೆ ಪರಿಹಾರ ಸಿಗುವುದಿಲ್ಲ. ಇದನ್ನು ಗಮನಿಸಿದ ಸರ್ಕಾರ ನಮ್ಮ ತಾಲೂಕಿನ ಪ್ರತಿ ಗ್ರಾಮದಲ್ಲೂ ಪೌತಿ ಖಾತೆ ಮಾಡಿಸಲು ಆದೇಶಿಸಿದ್ದು ಇಂದಿನಿಂದ ಪ್ರಾರಂಭವಾಗಿ ಪ್ರತಿ ಗ್ರಾಮದಲ್ಲಿಯೂ ಪೌತಿ ಖಾತೆ ಮಾಡಿಕೊಡಲಾಗುವುದು. ಪೌತಿ ಖಾತೆ ಮಾಡಿಸಿಕೊಳ್ಳುವವರು ಗ್ರಾಮ ಆಡಳಿತಾಧಿಕಾರಿಗಳು ಕೇಳುವ ದಾಖಲಾತಿಗಳನ್ನು ಒದಗಿಸಿಕೊಟ್ಟು ಪೌತಿ ಖಾತೆ ಮಾಡಿಸಿಕೊಳ್ಳಬಹುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗಾವಡಗೆರೆ ಉಪ ತಹಸೀಲ್ದಾರ್ ಅರುಣ್ ಕುಮಾರ್, ರಾಜಸ್ಥಾನ್ ನಿರೀಕ್ಷಕ ಹೇಮಂತ್, ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀನಾಥ್, ಗ್ರಾಮ ಆಡಳಿತಾಧಿಕಾರಿಗಳಾದ ಶ್ರೀವರ್ಷ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅದನ್ನ ಆಧಾರ್ ಕಾರ್ಡ್ ಮೂಲಕ ಲಿಂಕ್ ಮಾಡ್ತಾ ಇದ್ದೀವಿ ಆ ಸರ್ವೆ ನಂಬರ್ ವೈಸ್. ಅದರಲ್ಲಿ ಯಾರು ಖಾತೆದಾರರ ಹೆಸರಿದ್ದಾರೆ ಅವರು ಈಗ ಆಲ್ರೆಡಿ ಮರಣ ಹೊಂದಿರೋದ್ರಿಂದ ಅವ್ರನ್ನ ತಂದು ನಾವು ಈ ಪ್ರೂಡ್ ಸೈಡಲ್ಲಿ ಸೇರಿಸಲಿಕ್ಕೆ ಆಗ್ತಾ ಇಲ್ಲ. ಅವ್ರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು ಸಿಗ್ತಾ ಇಲ್ಲ ಅವ್ರಿಗೆ. ಅದಕ್ಕೋಸ್ಕರ ಘನ ಸರ್ಕಾರದವರು ಎಲ್ಲರೂ ಕೂಡ ಜನಗಳಿಗೆ ಅವೇರ್ನೆಸ್ ಮೂಡಿಸಿ ಪೌತಿ ಆಂದೋಲನವನ್ನು ಮಾಡಿ ಯಾರ್ಯಾರಿಗೆ ಪೌತಿ ಖಾತೆ ಪೆಂಡಿಂಗ್ ಇದೆ ಅವ್ರಿಗೆ ನಾವೇ ಪ್ರತಿ ಗ್ರಾಮದಲ್ಲೂ ಪ್ರಚಾರ ಮಾಡಿ ಅವರಿಂದ ಅರ್ಜಿಯನ್ನು ಸ್ವೀಕರಿಸಿ ಬಹಳ ಬೇಗ ಅವ್ರಿಗೆ ಪೌತಿ ಖಾತೆಯನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಹುಣಸೂರು ತಾಲೂಕು ವತಿಯಿಂದ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮದ ಅಂಗವಾಗಿ ಈ ದಿನ ಗಾವಡಗೆರೆ ಹೋಬಳಿ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೀವಿ. ನೀವು ಏನೇನು ದಾಖಲಾತಿಗಳನ್ನ ಸಲ್ಲಿಸಬೇಕು ಅಂತಕ್ಕಂಥದ್ದು ಈಗ ನಾವು ಪೇಪರ್ಗಳಲ್ಲಿ ಪ್ರಚಾರ ಮಾಡಿದ್ದೀವಿ. ಮೂಲವಾಗಿ ಈ ಪ್ರೆಸೆಂಟ್ RTC ಚಾಲ್ತಿ RTC ಕೊಡಬೇಕು, ನೀವು ವಂಶವೃಕ್ಷ ಕೊಡಬೇಕು. ಮುಖ್ಯವಾಗಿ ವಂಶವೃಕ್ಷ ಕೊಡಬೇಕಾದ್ರೆ RD ವಂಶವೃಕ್ಷ ಯಾರನ್ನು ಕೈ ಬಿಡಬಾರ್ದು. ಕೆಲವರೆಲ್ಲ ಹೆಣ್ಣು ಮಕ್ಕಳನ್ನ ಕೈ ಬಿಡ್ತಕ್ಕಂಥದ್ದು ಅಥವಾ ಒಬ್ಬ ಮನೆಯಲ್ಲಿರ್ತಕ್ಕಂಥ ಒಬ್ಬ ಸದಸ್ಯರನ್ನ ಕೈ ಬಿಟ್ಬಿಟ್ಟು ಅವ್ರಿಗೆ ಮಾಡಿಸ್ತಕ್ಕಂಥದ್ದಕ್ಕೆ ಅವಕಾಶ ಇಲ್ಲ. ಎಲ್ಲರೂ ಯಾರು ಮರಣ ಹೊಂದಿರ್ತಾರೆ ಅವರ ವಾರಸುದಾರರು, ಅವರು ಹೆಣ್ಣಾಗ್ಲಿ ಗಂಡಾಗ್ಲಿ ಎಷ್ಟು ಜನ ಇದ್ದಾರೆ ಎಲ್ಲರನ್ನೂ ಕೂಡ ಮೊದಲು ಸೇರಿಸಿ ಜಂಟಿ ಖಾತೆಯನ್ನ ಪೌತಿ ಖಾತೆಯನ್ನ ಮಾಡಿಸ್ಕೋಬೇಕು. ನೀವು ಜಂಟಿ ಖಾತೆ ಆದ ಮೇಲೆ ನಿಮ್ಗೆ ಹಕ್ಕು ಖುಲಾಸೆ, ನಿಮ್ಗೆ ಏನ್ ಬೇಕೋ, ನೀವು RTC ಯಾರನ್ನ ಕೈ ಬಿಡಬೇಕು ಯಾರನ್ನ ಸೇರಿಸ್ಕೋಬೇಕು ಅಂತಕ್ಕಂಥದ್ದು ಹಕ್ಕು ಖುಲಾಸೆ ಮೂಲಕ ಅದೊಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನಿಮಗೆ ಎಷ್ಟೆಷ್ಟು ಯಾರ್ಯಾರಿಗೆ ಎಷ್ಟೆಷ್ಟು ಭೂಮಿ ಅಂತೇಳಿ ವಿಭಾಗ ಪತ್ರ ಮಾಡಿಕೊಂಡು ಅಷ್ಟನ್ನ ಸಬ್ಸೆಪರೇಟ್ RTC ಕೂಡ ಮಾಡಿಸ್ಕೋಬಹುದು, ಅದಕ್ಕೆ ಅವಕಾಶ ಇದೆ. ಮೊದಲನೇದಾಗಿ ನೀವು ಪೌತಿ ಖಾತೆಯನ್ನ ಮಾಡಿಸ್ಕೋಬೇಕು, ಚಾಲ್ತಿ RTC ಕೊಡಬೇಕು, ವಂಶವೃಕ್ಷ ಕೊಡಬೇಕು.
ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಕೊಡಬೇಕು, ಡೆತ್ ಸರ್ಟಿಫಿಕೇಟ್ ಮರಣ ಪ್ರಮಾಣ ಪತ್ರ, ಯಾರು RTC owner ಇದ್ದಾರೆ ಅವರು ಸತ್ತೋಗಿದ್ರೆ ಅವರ ಮರಣ ಪ್ರಮಾಣ ಪತ್ರವನ್ನ ಕೊಡ್ತಕ್ಕಂಥದ್ದು. ಇಷ್ಟೆಲ್ಲ ದಾಖಲಾತಿಗಳನ್ನ ನೀವು ಸಲ್ಲಿಸಿದ್ರೆ ಆಧಾರ್ ಕಾರ್ಡು ನಿಮ್ಗೆ ಅಡ್ರೆಸ್ ಪ್ರೂಫ್ಗೆ ಏನಿದೆ ಅದನ್ನ ಕೊಟ್ರೆ ನಾವು ಬಹಳ ಶೀಘ್ರವಾಗಿ ಪರಿಶೀಲನೆ ಮಾಡಿ ಈ ಒಂದು ವಾರದಲ್ಲಿ ಏನು ಅರ್ಜಿ ಸ್ವೀಕಾರ ಮಾಡ್ತೀವಿ, ಕರೆಕ್ಟ್ ಡಾಕ್ಯುಮೆಂಟ್ಸ್ ಇದ್ರೆ ವಿತಿನ್ ಒಂದು ವೀಕಲ್ಲಿ ನಿಮ್ಗೆ ಪೌತಿ ಖಾತೆ ಆಗುತ್ತೆ. ನಿಮ್ಮ ಮನೆ ಬಾಗಿಲಿಗೆ RTC ತಂದು ನಮ್ಮ DT ಅವರು ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಈ ಆಂದೋಲನವನ್ನ ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೋಬೇಕು. ನಿಮ್ಮ ಅಕ್ಕಪಕ್ಕದವ್ರಿಗೆ, ಕೆಲವರು ರೈತರು ಕೆಲಸದ ಒತ್ತಡದಿಂದ ಕೆಲವರು ಬೇರೆ ಊರಿಗೆ ಹೋಗಿರ್ತಾರೆ, ಜಮೀನುಗಳಿಗೆ ತೆರಳಿರ್ತಾರೆ, ಬೇರೆ ಬೇರೆ ಕೆಲಸದಿಂದ ಇಲ್ಲಿ ಬರಲಿಕ್ಕೆ ಆಗಿರೋದಿಲ್ಲ. ಅವ್ರಿಗೂ ಕೂಡ ನೀವು ಮಾಹಿತಿಯನ್ನ ತಲುಪಿಸ್ಬೇಕು. ನಾನು ಕೊಟ್ಟಿದ್ದೀನಿ ಅರ್ಜಿ, ನನಗೆ ಈಗ ಒಂದು ವಾರದಲ್ಲೇ ಆಯ್ತು, ನೀನು ಮಾಡಿಸ್ಕಪ್ಪ ಅಂತ ಹೇಳ್ಬೇಕು. ಇವತ್ತೊಂದೇ ಅಲ್ಲ, ಇದು ಕಂಟಿನ್ಯೂ ನಡೀತಾನೆ ಇರುತ್ತೆ, ಒಂದು ತಿಂಗಳು ಒಂದೂವರೆ ತಿಂಗಳವರೆಗೂ ಕೂಡ ನಡೀತಾನೆ ಇರುತ್ತೆ. ಕೆಲವರು ಈಗಲೇ ವಂಶವೃಕ್ಷ ಇಲ್ಲ ಅಂತಂದವರು RD ವಂಶವೃಕ್ಷ ನಮ್ಮ ಕಚೇರಿಯಲ್ಲಿ ಹಾಕೊಳ್ಳಿ, ಅದಕ್ಕೆ ಒಂದು ಅಫಿಡವಿಟ್ ಮಾಡಿಸಿ RD ವಂಶವೃಕ್ಷ ಆಧಾರ್ ಕಾರ್ಡ್ಗಳ ಕೊಟ್ರೆ ಇಲ್ಲ 7 ದಿನದೊಳಗಡೆ ನಿಮ್ಗೆ ವಂಶವೃಕ್ಷನೂ ಕೂಡ ಕೊಡ್ತಾರೆ. ಅವು ವಂಶವೃಕ್ಷ ತಗೊಳ್ಳಿ, ನಿಮ್ಗೆ ಚಾಲ್ತಿ ಪಹಣಿ ಇಲ್ಲೇ ಸಿಗುತ್ತೆ, ಇಲ್ಲೇ ತಗೊಳ್ಳಿ. ತಗೊಂಡು ಏನ್ ಡಾಕ್ಯುಮೆಂಟ್ ಕೇಳ್ತಾರೆ ಅದನ್ನ ಒಂದೊಂದು ಒಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಂಡು ಕೊಟ್ರೆ ಒಂದು ವಾರದಲ್ಲಿ ನಿಮಗೆ ಪೌತಿ ಖಾತೆಯನ್ನ ಮಾಡಿ ನಿಮಗೆ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಕೊಡ್ತೀವಿ. ಈ ಅವಕಾಶವನ್ನ ಸಾರ್ವಜನಿಕರು ಎಲ್ಲರೂ ಕೂಡ, ರೈತ ಬಾಂಧವರು ಸದುಪಯೋಗ ಪಡಿಸ್ಕೊಂಡು ಸರ್ಕಾರದಿಂದ ಏನೆಲ್ಲಾ ಸೌಲಭ್ಯಗಳು ಸಿಗ್ತವೆ ಅದನ್ನ ಪಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನೀವೆಲ್ಲ ಕಾರ್ಯಪ್ರವೃತ್ತರಾಗಬೇಕು. ಹಾಗಾಗಿ ಎಲ್ಲರೂ ಸಹಕರಿಸಿ ಏನು ಸರ್ಕಾರದ ಉದ್ದೇಶ ಇದೆ ಮತ್ತೆ ನಿಮ್ಗೆ ವೈಯಕ್ತಿಕವಾಗಿ ಕೆಲವರಿಗೆ ಸುಮಾರು 30-40 ವರ್ಷಗಳ ಕಾಲ ಮಾಡ್ಕೊಂಡಿಲ್ಲ, ಆಮೇಲೆ ಇದು ಒಂದು ಅವಕಾಶ ಬಿಟ್ರೆ ಮತ್ತೆ ನೀವು ಮತ್ತೆ ಕಚೇರಿಗೆ ಅಲಿತಕ್ಕಂಥದ್ದು, ಓಡಾಡ್ತಕ್ಕಂಥದ್ದು ಅದೆಲ್ಲ ನಿಮ್ಗೆ ತೊಂದರೆ ಆಗುತ್ತೆ.